Pratap Simha ಟಿಕೆಟ್ ಮಿಸ್ ಆಗಿದ್ದು ಇಡೀ ಕರ್ನಾಟಕದಲ್ಲೇ ದೊಡ್ಡ ಸಂಚಲನ ಮೂಡಿಸ್ತು. Pratap Simha ಅವ್ರಿಗೂ ಕೂಡ ಸಾಕಷ್ಟು ನೋವಾಯ್ತು, ಬೇಸರ ಆಯ್ತು, ಭಾವುಕರು ಕೂಡ ಆದ್ರು. ಎಲ್ಲೊಂದ್ ಕಡೆ ಯದುವೀರ್ ಅವರಿಗೆ ಟಿಕೆಟ್ ಕೂಡ ಸಿಕ್ತು. ಆದ್ರೆ ಅವರ ಗರ್ಜನೆ, ಅವರ ಅಭಿವೃದ್ಧಿ, ಅವರ ಮೇಲಿನ ಪ್ರೀತಿ ಅವರ ಅಭಿಮಾನಿಗಳು, ಅವರ ಕಾರ್ಯಕರ್ತರಿಗೆ ಮಾತ್ರ ಕಡಿಮೆ ಆಗಿಲ್ಲ. ಈ ಕ್ಷಣಕ್ಕೂ ಕೂಡ Pratap Simha ಅವರು ನಮಗೆ ಬೇಕು, ನಾವು ಅವರ ಜೊತೆಗಿದ್ದೇವೆ ಅನ್ನೋ ಒಂದು ಮೂಲಕವಾಗಿ ವಿಶೇಷವಾದಂತ ಒಂದು ಸಂದೇಶವನ್ನು ಕೂಡ ಅಭಿಮಾನಿಗಳು ಕಳಿಸಿದ್ದಾರೆ. ಮಾತ್ರ ಅಲ್ಲ, ರಾಷ್ಟ್ರ ಆಯ್ತು, ಈಗ ನಮ್ಮ ರಾಜ್ಯ ರಾಜಕಾರಣಕ್ಕೂ ಕೂಡ Pratap Simha ಅವರು ಬರಬೇಕು ಅನ್ನೋ ಒಂದು ಒತ್ತಾಯವೂ ಕೂಡ ಈಗಾಗಲೇ ಕೇಳಿ ಬರ್ತಾ ಇದೆ. ಹಾಗಿದ್ರೆ Pratap Simha ಅವರು ರಾಜ್ಯ ರಾಜಕಾರಣಕ್ಕೆ ಬರ್ತಾರಾ? ಇಲ್ಲಿ ಅವರು CM ಆಗ್ಬೇಕು ಮುಂದೆ ಅನ್ನೋ ಚರ್ಚೆಗಳು ಕೂಡ ಆರಂಭ ಆಗ್ತಾ ಇದೆ. ಆ ಮಟ್ಟಿಗೆ Pratap Simha ಅವರು ಬೆಳೆದಿದ್ದಾರಾ? ಇದೆಲ್ಲವನ್ನು ಕೂಡ ಇವತ್ತಿನ ವಿಶೇಷ ಸ್ಟೋರಿಯಲ್ಲಿ ಇರ್ತೀನಿ. ಇದೇ ಇವತ್ತಿನ ವಿಶೇಷ, ಕರ್ನಾಟಕದ ಸಿಂಹ Pratap Simha. ನಾನ್ ನಿಮ್ಮ ಸುರೇಶ. ಎಸ್, ರಾಷ್ಟ್ರ ರಾಜಕಾರಣದಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ದೇಶಕ್ಕೆ ನಾಲ್ಕನೇ ಸಂಸದರಾಗಿ ಅತಿ ಹೆಚ್ಚು ಕೆಲಸಗಳನ್ನ ಮಾಡಿಕೊಟ್ಟದ್ದು ನಮ್ಮ Pratap Simha ಅವರು. Mysuru Kodagu ಮಾತ್ರ ಅಲ್ಲ, ನಾನು Mysuru ಇನಿಂದ ಬೆಂಗಳೂರಿಗೂ ಕೂಡ ದಶಪಥ ರಸ್ತೆಯನ್ನ ತಂದುಕೊಟ್ಟೆ. ರೈಲು ಮಾರ್ಗಗಳನ್ನ ಕೇವಲ Mysuru ಮಾತ್ರ ಅಲ್ಲ, Mysuru ಇನಿಂದ ಬೇರೆ ಬೇರೆ ರಾಜ್ಯ, ಬೇರೆ ಜಿಲ್ಲೆಗಳಿಗೂ ಕೂಡ ಕನೆಕ್ಟಿವಿಟಿ ಮಾಡಿಕೊಟ್ಟೆ ಅಂತೇಳಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ರು. Door to door, table to table ಫೈಲ್ಗಳನ್ನ ಖುದ್ದು ತಾವೇ ನಿಂತು ಆ ಫೈಲ್ಗಳನ್ನ ಮೂವ್ ಮಾಡಿಸಿ ಅತಿ ಬೇಗ ಜರೂರಾಗಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಿಸ್ಕೊಟ್ಟವರು Pratap Simha. ಆದ್ರೆ Pratap Simha ಅವ್ರಿಗೆ ಟಿಕೆಟ್ ಮಿಸ್ ಆಗಿರುವಂತದ್ದು ಕೇವಲ ಅವರ ಪಕ್ಷದಲ್ಲಿ ಮಾತ್ರ ಅಲ್ಲ, ಇಡೀ ಬೇರೆ ಬೇರೆ ಪಕ್ಷಗಳಲ್ಲಿ, ಇಡೀ ಕರ್ನಾಟಕದ ಜನರಲ್ಲೂ ಕೂಡ ಸಾಕಷ್ಟು ಬೇಸರಗಳನ್ನ ಉಂಟು ಮಾಡಿಸಿದೆ. ಸಾಕಷ್ಟು ಪ್ರತಿಭಟನೆಗಳು ಕೂಡ ಆಗಿದೆ. ಟಿಕೆಟ್ ಇನ್ನು ಫೈನಲ್ಲೇ ಆಗಿಲ್ಲ ಯಾವ ಅಭ್ಯರ್ಥಿಗೆ ಅಂತೇಳಿ ಆಗ್ಲೇ ಒಂದಷ್ಟು ಸುಳಿವು ಸಿಕ್ಕಿತ್ತು. Pratap Simha ಅವರಿಗೆ ಟಿಕೆಟ್ ಈ ಬಾರಿ ಸಿಗೋದಿಲ್ಲ ಅನ್ನೋ ಒಂದು ಚರ್ಚೆ ಆರಂಭ ಆಯ್ತು. ಆಗ್ಲೇ ಅವರ ಅಭಿಮಾನಿಗಳು, ಕಾರ್ಯಕರ್ತರು ಬೀದಿಗಿಳಿದು ಹೋರಾಟಗಳನ್ನ ಮಾಡ್ತಾರೆ. ಮಾತ್ರ ಅಲ್ಲ, ನಮ್ಗೆ Pratap Simhaನೇ ಇರಬೇಕು, ಹಾಗೇನಾದ್ರೂ ಬದಲಾದ್ರೆ ನಾವು ಬಿಜೆಪಿಗೆ ಮತವನ್ನೇ ಹಾಕೋದಿಲ್ಲ ಅಂತಾರೆ. ಯಾವಾಗ ಟಿಕೆಟ್ ಯದುವೀರ್ ಒಡೆಯರ್ ಅವ್ರಿಗೆ ಅಂತ ಘೋಷಣೆ ಆಗುತ್ತೋ ಆ ಸಂದರ್ಭದಲ್ಲಿ ಇಲ್ಲ, ನೀವು ಬೇರೆ ಪಕ್ಷಕ್ಕೆ ನಿಂತ್ಕೊಳ್ಳಿ ಅಥವಾ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಳ್ಳಿ, ನಾನು ನಿಮ್ಮನ್ನ ಗೆಲ್ಲಿಸ್ಕೊಡ್ತೀವಿ ಅನ್ನೋ ಮಾತುಗಳನ್ನ ಹೇಳ್ತಾರೆ. ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳದ Pratap Simha ಅವರು ನನಗೆ ದೇಶ ಮುಖ್ಯ, ದೇಶದಲ್ಲಿ ಪ್ರಧಾನಿ ಮೋದಿ ಅವರಾಗಿರ್ಬೇಕು, ನಮ್ಮ ಕರ್ನಾಟಕದಲ್ಲಿ ಬಿಜೆಪಿ ಅತಿ ಹೆಚ್ಚಿನ ಒಂದು ಸ್ಥಾನಗಳನ್ನ ಗಳಿಸಬೇಕು ಅನ್ನೋ ಮಾತುಗಳನ್ನು ಕೂಡ ಹೇಳಿದ್ರು. ಮಾತ್ರ ಅಲ್ಲ, Mysuru Kodagu Lok Sabha ಕ್ಷೇತ್ರ ಏನಿದೆ, ಇಲ್ಲಿ ನಾನು ಮಾಡಿರುವಂತಹ ಅಭಿವೃದ್ಧಿಯ ಒಂದು ಶ್ರೀರಕ್ಷೆ ಏನಿದೆ ಅದು ಮುಂದಿನ ಅಭ್ಯರ್ಥಿಗಾಗಬೇಕು, ಅವರು ಅಲ್ಲಿ ಸುಲಭವಾಗಿ ವಿಜಯವನ್ನ ಸಾಧಿಸಬೇಕು ಅನ್ನೋ ಮಾತುಗಳನ್ನು ಕೂಡ ಸಂವಾದದಲ್ಲಿ ಈಗಾಗಲೇ ಹೇಳಿರುವಂತದ್ದು. ಆದ್ರೆ ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಬಿಜೆಪಿ ಹೈಕಮಾಂಡ್ ಪ್ರಮುಖವಾಗಿ ಅವ್ರನ್ನ ರಾಷ್ಟ್ರ ರಾಜಕಾರಣದಿಂದ ರಾಜ್ಯ ರಾಜಕಾರಣಕ್ಕೆ ಏನಾದ್ರೂ ಹಿಂದುತ್ವದ ಅಜೆಂಡಾ ಜೊತೆಗೆ ಇಲ್ಲಿ ಅತಿ ಹೆಚ್ಚಾಗಿ ಬಲಿಷ್ಠ ಮಾಡಬೇಕು ಅನ್ನೋದೇನಾದ್ರು ಲೆಕ್ಕಾಚಾರ ಇಟ್ಕೊಂಡಿದ್ಯಾ ಅನ್ನೋ ಚರ್ಚೆಗಳು ಕೂಡ ಈಗಾಗಲೇ ಆರಂಭ ಆಗಿರುವಂತದ್ದು. ಯಾಕೆ ಈ ಮಾತು ಅಂತಂದ್ರೆ, ಯುವಕರನ್ನ ಪ್ರಮುಖವಾಗಿ ಇಲ್ಲಿ ಹೆಚ್ಚಿನದಾಗಿ ಕರ್ಕೊ ಬರ್ತಾ ಇದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಈಗಾಗಲೇ ತಮಿಳುನಾಡಲ್ಲಿ ನೋಡ್ಬೋದು, ಮಾಜಿ IPS ಅಧಿಕಾರಿಯಾಗಿರುವಂತ ಅಣ್ಣಾಮಲೈ ಅವರನ್ನ ಇಡೀ ತಮಿಳುನಾಡನ್ನ ಸುತ್ತಾಡಿಸ್ತಾ ಇದ್ದಾರೆ. ಹೊಸ ಅಲೆಯನ್ನ, ಹೊಸ ಟ್ರೆಂಡ್ ಅನ್ನ ಈಗಾಗಲೇ ತಮಿಳುನಾಡಿನಲ್ಲಿ ಸೃಷ್ಟಿ ಮಾಡಿದ್ದಾರೆ. ಈಗ ಸದ್ಯಕ್ಕೆ ರಾಜ್ಯ ರಾಜಕಾರಣದಲ್ಲೂ ಕೂಡ BY Vijayendra ಅವರು ಕೂಡ ಇದ್ದಾರೆ, ರಾಜ್ಯಾಧ್ಯಕ್ಷರಾಗಿದ್ದಾರೆ. ಒಂದು ರೀತಿಯಲ್ಲಿ ಯುವಕರಿಗೆ ಸ್ಫೂರ್ತಿಯನ್ನ ಈಗಾಗಲೇ ಆಗಿರುವಂಥದ್ದು. ಅದೇ ರೀತಿಯಾಗಿ ಮತ್ತೊಬ್ಬ ಬಲಿಷ್ಠ ನಾಯಕನು ಕೂಡ ಇರಬೇಕಲ್ಲ, ಅದು ಒಕ್ಕಲಿಗ ಮತಗಳನ್ನ ಜೊತೆಗೆ ಒಕ್ಕಲಿಗ ಮುಖಂಡ ಇರ್ಬೇಕಲ್ಲ. ಹಾಗಾಗಿ Pratap Simha ಅವರನ್ನ ಕರೆತರ್ತಿದ್ದಾರೆ ಅನ್ನೋ ಚರ್ಚೆಗಳು ಕೂಡ ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಗಳಾಗ್ತಾ ಇದೆ. ಮಾತ್ರ ಅಲ್ಲ, ಅವರು ನಮಗೆ ಬೇಕು, ರಾಷ್ಟ್ರ ರಾಜಕಾರಣದಲ್ಲಂತೂ ಆಗಿಲ್ಲ, ರಾಜ್ಯ ರಾಜಕಾರಣದಲ್ಲಿ ಅವರನ್ನ ಕರೆತನ್ನಿ. ಇಲ್ಲಿ ಅತಿ ಹೆಚ್ಚಾಗಿ ಹಿಂದುತ್ವದ ಒಂದು ಅಜೆಂಡಾವನ್ನ ಇಟ್ಕೊಂಡಿದ್ದಾರೆ. ಈಗಾಗಲೇ ಅವರು ಸಾಕಷ್ಟು ಹೋರಾಟಗಳನ್ನ ಮಾಡಿದ್ದಾರೆ, ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಯಾರೇ ಹೇಳಿದ್ರು Pratap Simha ಅನ್ನೋ ಒಂದು ಹೆಸರೇನಿತ್ತು ಅದು ಅತಿ ಹೆಚ್ಚಾಗಿ ಕೇಳಿ ಬರ್ತಾ ಇತ್ತು ಎಲ್ಲಾ ಕಡೆನೂ ಕೂಡ. ಹಾಗಾಗಿ ಅವ್ರನ್ನ ರಾಜ್ಯ ರಾಜಕಾರಣಕ್ಕೆ ಕರ್ಕೊ ಬರ್ಬೇಕು ಅನ್ನೋ ಚರ್ಚೆಗಳು ಕೂಡ ಈಗಾಗಲೇ ಆರಂಭ ಆಗ್ತಿರುವಂಥದ್ದು. ಹೈಕಮಾಂಡ್ ಲೆಕ್ಕದಲ್ಲೂ ಕೂಡ, ಅವರ ಮನಸ್ಸಲ್ಲೂ ಕೂಡ, ಅವರ ತಲೆಯಲ್ಲೂ ಕೂಡ, ಮುಂದಿನ ಸ್ಟ್ರಾಟಜಿಯ ಒಂದು ನಡೆಗಳಲ್ಲೂ ಕೂಡ ಸಾಕಷ್ಟು ಹಿರಿಯ ತಲೆಗಳು ಈಗಾಗಲೇ ಏನಿದ್ರೆ ಅವರು ರಾಜ್ಯ ರಾಜಕಾರಣದಿಂದ ಮುಂದೆ ರಿಟೈರ್ಡ್ ಆಗುವಂತ ಸಾಧ್ಯತೆಗಳಿರುವಂಥದ್ದು. ಬಿಜೆಪಿಲಿ ಒಂದು ಸಿದ್ಧಾಂತ ಇದೆ, 70 ವರ್ಷಗಳ ನಂತರದಲ್ಲಿ ಯಾರಿಗೂ ಕೂಡ ವಯಸ್ಸಿನ ಒಂದು ನಿಯಮ ಇದೆ. ಅದರ ಒಂದು ಅನ್ವಯದಲ್ಲಿ ಅವರೆಲ್ಲರಿಗೂ ಕೂಡ ಟಿಕೆಟ್ ಮಿಸ್ ಆಗುತ್ತೆ. ತದನಂತರದಲ್ಲಿ ಯುವ ಪೀಳಿಗೆ, ಯುವಕರು ಅತಿ ಹೆಚ್ಚಾಗಿ ಯಾರು ಸ್ಟ್ರಾಂಗ್ ಆಗಿರ್ತಾರೆ, ಹಿಂದುತ್ವದ ಅಜೆಂಡಾ ಏನಿರುತ್ತೆ, ಅದರ ಜೊತೆಗೆ ಹೋರಾಟಗಳು, ಅವರ ಅಭಿವೃದ್ಧಿ ಕೆಲಸ ಕಾರ್ಯಗಳೇನಿದೆ ಅಂತವ್ರನ್ನ ಮುನ್ನೆಲೆಗೆ ತರಬೇಕು, ಅವ್ರನ್ನ ಮುಂದೆ ಬಿಡಬೇಕು, ಲೀಡರ್ಶಿಪ್ನ ಕೊಡಬೇಕು ಅನ್ನೋ ಒಂದು ಸಿದ್ಧಾಂತಗಳು ಜೊತೆಗೆ ಆ ಒಂದು ಮೈಂಡ್ ಸೆಟ್ ಬಿಜೆಪಿಲೂ ಕೂಡ ಇರುವಂತದ್ದು. ಹಾಗಾಗಿ ಎಲ್ಲೋ ಒಂದ್ ಕಡೆ Pratap Simha ಅವರನ್ನ ಈ ಬಾರಿ Lok Sabha ಆದ ನಂತರದಲ್ಲಿ ಮುಂದಿನ ಒಂದು ಚುನಾವಣೆಯ ನಂತರ ಏನಿರುತ್ತೆ ಆ ಸಂದರ್ಭದಲ್ಲಿ Pratap Simha ಅವರನ್ನ ರಾಜ್ಯ ರಾಜಕಾರಣದಿಂದ ನಿಲ್ಲಿಸಿ ಒಂದು ಉತ್ತಮವಾದಂತ ಹುದ್ದೆಯನ್ನ ಕೊಟ್ಟು ಅಲ್ಲಿ ಗೆಲ್ಲಿಸ್ಕೊಂಡು ಈಗ Pratap Simha ಅವ್ರು ಮಾಡಿರುವಂತಹ ಕೆಲಸ ಕಾರ್ಯ ಏನಿದೆ ಇದು ಒಂದು ರೀತಿಯಲ್ಲಿ ಪ್ಲಸ್ ಆಗಿರುವಂತದ್ದು. ಮತ್ತೆ ಯಾವುದೇ ರೀತಿಯಾದಂತಹ ಕಾಂಟ್ರವರ್ಸಿ ಇಲ್ಲದೆ ಎಸ್ ನಾನು ಬಿಟ್ಕೊಟ್ಟಿದ್ದೇನೆ, ಸ್ವಲ್ಪ ಬೇಸರ ಇತ್ತು, ಆದ್ರೂ ಕೂಡ ಈ ಅಭ್ಯರ್ಥಿ ಪರ ನಾನು ನಿಂತ್ಕೋತೀನಿ ಅಂತ ಏನು ಮುಂದೆ ಬಂದಿದ್ದಾರೆ. ಇದೆಲ್ಲವೂ ಕೂಡ ನೋಡೋದಾದ್ರೆ ಅವ್ರಿಗೂ ಕೂಡ ಎಲ್ಲೇ ನಿಂತರೂ ಕೂಡ ಒಂದಷ್ಟು ಪ್ಲಸ್ ಆಗುವಂತ ಸಾಧ್ಯತೆಗಳೇ ಅತಿ ಹೆಚ್ಚಾಗಿರುವಂತದ್ದು. ಹಾಗಾಗಿ Pratap Simha ಅವರು ರಾಜ್ಯ ರಾಜಕಾರಣಕ್ಕೆ ಬರ್ತಾರೆ ಅನ್ನೋ ಚರ್ಚೆಗಳ ಆರಂಭ ಆಗಿದೆ. ಇದು ಹೈಕಮಾಂಡ್ ಮಟ್ಟದಲ್ಲಿ ರಾಜ್ಯ ರಾಜಕಾರಣದಲ್ಲಿ ನಿಜಕ್ಕೂ ಕೂಡ ಇದ್ರೆ ಖಂಡಿತ ಬಿಜೆಪಿಯ ವಲಯಗಳಲ್ಲಿ ಸಾಕಷ್ಟು ಪ್ಲಸ್ ಆಗುವಂತಹ ಸಾಧ್ಯತೆಗಳಿದೆ. ಅಭಿವೃದ್ಧಿ ವಿಚಾರದಲ್ಲೂ ಕೂಡ Pratap Simha ಅವರ ಕಾರ್ಯವೈಖರಿ ನಿಜಕ್ಕೂ ಕೂಡ ಶ್ಲಾಘನೀಯವಾದಂತಹ ವಿಚಾರ. ಅದು ದಶಪಥ ಆಗಿರ್ಬೋದು, Mysuru ಇಗೆ 12 ರೈಲ್ವೆಗಳನ್ನ ಸಂಪರ್ಕವನ್ನ ಮಾಡಿರುವಂತದ್ದು, ಹೊಸ ರೈಲುಗಳನ್ನು ತಂದಿರುವಂತದ್ದು, ವಿಮಾನ ಸೇವೆಯನ್ನ ವಿಸ್ತಾರ ಮಾಡಿರುವಂತದ್ದು. ಹಾಗಾಗಿ ಸಾಕಷ್ಟು ಅಭಿವೃದ್ಧಿ ಕೆಲಸ ವಿಚಾರದಲ್ಲಿ Pratap Simha ಅವರ ಹೆಸರು ಮೊದಲನೇ ಸ್ಥಾನದಲ್ಲಿ ನಿಲ್ಲುತ್ತೆ. ಹಾಗಾಗಿ ರಾಜ್ಯ ರಾಜಕಾರಣಕ್ಕೆ ಅವರೇನಾದ್ರು ಬಂತು ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಿಜಕ್ಕೂ ರಾಜ್ಯ ರಾಜಕಾರಣದಲ್ಲೂ ಕೂಡ ಒಂದಷ್ಟು ಬದಲಾವಣೆ ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ಇದು ಇವತ್ತಿನ ವಿಶೇಷ. ನಾಳೆ ಮತ್ತೊಂದು ವಿಶೇಷತೆಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರ.